ಒಂದು ದಿವಸ ಸಿಂಹ ನರಿನ ಕರೆದು ಹೇಳುತ್ತಂತೆ ನೋಡು ನನಗೆ ಇವತ್ತು ಆಹಾರ ಬೇಕು ನೀನ್ ಆಹಾರ ತಗೊ ಕೊಟ್ರೆ ನೀನ್ ಬಿಡ್ತೀನಿ ಇಲ್ಲಾದ್ರೆ ನಿನ್ನೇ ತಿಂತೀನಿ ಅಂತ ಸೊ ನರಿ ಏನ್ ಮಾಡುತ್ತೆ ನರಿಗೆ ಒಬ್ಬ ಸ್ನೇಹಿತ ಇರುತ್ತೆ ಕತ್ತೆ ಆ ಕತ್ತೆ ಹತ್ರ ಹೋಗಿ ಹೋಗಿ ಹೇಳುತ್ತೆ ಸಿಂಹ ನಿನ್ನ ರಾಜ ಮಾಡ್ತಾರಂತೆ ಕಾಡಿನು ಬಾ ಅಂತ ತಕ್ಷಣ ಕತ್ತೆ ಓಡೋಡ್ ಬರುತ್ತೆ ಸಿಂಹ ಕತ್ತೆ ಮೇಲೆ ಅಟ್ಯಾಕ್ ಮಾಡುತ್ತೆ ತಲೆ ಮೇಲೆ ಕತ್ತೆಗೆ ಒಂದಷ್ಟು ಕೂದ್ಲಿ ಇರುತ್ತೆ ಆ ಕೂದ್ಲಕ್ಕೆ ಬಂದ್ಬಿಡುತ್ತೆ ತಕ್ಷಣ ಓಡ್ಕೊಂಡು ಹೇಗೋ ಬಂದ್ಬಿಡುತ್ತೆ ತಪ್ಪಿಸ್ಕೊಂಡು ಓಡ್ ಬಂದ್ ನರಿ ಹತ್ರ ಹೇಳುತ್ತಂತೆ ನೀನು ಮೋಸ ಮಾಡ್ದೆ ಸಿಂಹ ನನ್ನ ಅಟ್ಯಾಕ್ ಮಾಡ್ತು ಅಂತ ಅವಾಗ ನರಿ ಹೇಳುತ್ತಂತೆ ನೀನ್ ತಪ್ಪ ತಿಳ್ಕೊಂಡಿದ್ಯಾ ಅವ್ನಿ ಗಾಯ ಮಾಡಿ ನೀನ್ ಕೂದ್ಲು ಕಿತ್ತಿರೋದು ನಾಳೆ ಕಿರೀಟ ಇಟ್ಟ ಕಿರೀಟ ಜಾಳ್ಬಾರ್ದು ಸರಿಯಾಗಿ ಕುತ್ಕೋಬೇಕು ಅಂತ ಕತ್ತೆ ಕರ್ಕೊಂಡು ಹೋಗುತ್ತೆ ಕತ್ತೆಯನ್ನ ನರಿ ಎರಡನೇ ಸಲ ಅಟ್ಯಾಕ್ ಮಾಡ್ದಾಗ ಕತ್ತೆ ಬಾಲ ಕಟ್ ಆಗ್ಬಿಡುತ್ತೆ ತಪ್ಪಿಸ್ಕೊ ಬರುತ್ತೆ ಹೋಗ್ ಮತ್ತೆ ಮತ್ತೆ ಬಂದ ನರಿ ಹತ್ರ ಹೇಳುತ್ತಂತೆ ಮತ್ ಮೋಸ ಮಾಡ್ದೆ ಅವ್ನ ಬಾಲ ಕಟ್ ನಾನು ಉಳಿದಿದೆ ಹೆಚ್ಚು ಅಂತ ಆಗ ನರಿ ಹೇಳುತ್ತಂತೆ ಅಯ್ಯೋ ದಡ್ಡ ನೀನ್ ಬಾಲ ಕಟ್ ಮಾಡಿದ್ದು ನಿನ್ ಸಿಂಹ ಸಣ್ಣದ ಮೇಲೆ ಕೂತಾಗ ಇಕ್ಕಟ್ ಇಕ್ಕಟ್ಟಾಗಬಾರ್ದು ಅಂತ ಹೇಳಿ ಮತ್ತೆ ಅದನ್ನ ಕನ್ವಿನ್ಸ್ ಮಾಡಿ ಕತ್ತೆಯನ್ನ ನರಿ ಕರ್ಕೊಂಡ್ ಬರುತ್ತೆ ಮೂರನೇ ಸಲಿ ಸಿಂಹ ಕತ್ತೆಯನ್ನ ಭೇಟಿ ಆಡ್ಬಿಡುತ್ತೆ ಬೇಟೆ ಆಡದ್ಮೇಲೆ ನರಿ ಹೇಳುತ್ತಂತೆ ಸಿಂಹ ಈಗ ಈ ಕತ್ತೆ ದೇಹವನ್ನ ತಗೊಂಡ್ ಹೋಗಿ ಅದರ ಮೆದುಳಿನ ಮತ್ತೆ ಅದರ ಹೃದಯವನ್ನ ತಗೋಬಾ ನಾನು ತಿನ್ಬೇಕು ಅಂತ ನರಿ ಹೋಗಿ ಅದರ ಮೆದುಳು ಮತ್ತೆ ಹೃದಯವನ್ನ ತೆಗ್ದು ಬರೀ ಹೃದಯ ಮಾತ್ರ ತಗೊ ಏನು ಏನ್ ಬರೀ ಹೃದಯ ತಗೊಂಡ್ಬಂದಿದ್ಯಾ ಮೆದುಳಲ್ಲಿ ಅಂತ ಕೇಳ ಹೇಳುತ್ತಂತೆ ಅವ್ನಿಗೆ ಮೆದುಳು ಇದ್ದಿದ್ರೆ ನೀವ್ ಮೂರ್ ಮೂರ್ ಸರಿ ಕರೆದಾಗ ಎಲ್ಲಿಂದ ಬರ್ತಿದ್ದ ಒಂದು ಸಲ ನಂಬಿ ಎರಡು ಸಲಿ ನಂಬಿ ಮೂರನೇ ಸಲಿನೂ ಬೇಕಾದ್ರೆ ನಂಬಿ ಆದ್ರೆ ಮೂರು ಸಲಿ ಮೋಸ ಆಗಿರೋದನ್ನ ಮರಿಬೇಡಿ ನಮ್ಮ ಸುತ್ತ ನರಿಗಳ ಒಂದು ಸಂಖ್ಯೆ ಏನ್ ಕಡಿಮೆ ಇಲ್ಲ ನಂಬಿಕೆ ದ್ರೋಹಗಳು ಬ್ರೇಕಪ್ಸ್ ಯಾಕಾಗುತ್ತೆ ಅಂದ್ರೆ ನಾವು ಬ್ಲೈಂಡ್ ಆಗಿ ಒಬ್ಬಿಡ್ತೀವಿ